Hi guys, welcome back to Sammy Inspires. ಈ ಒಂದು ವಿಡಿಯೋದಲ್ಲಿ ಯಾವುದೇ ಥರ ಟೈಮ್ ವೇಸ್ಟ್ ಮಾಡಿಲ್ಲಂಗೆ Blogging ಅಂದರೆ ಏನು, ಬ್ಲಾಗಿಂಗ್ನ ಯಾರ್ಯಾರು ಮಾಡ್ಬೋದು, ಬ್ಲಾಗಿಂಗ್ನ ಯಾವ ಥರ ಮೊಬೈಲಲ್ಲಿ ಈಸಿಯಾಗಿ ಮಾಡಿ ಮನಿ ಅರ್ನಿಂಗ್ಸ್ ಮಾಡ್ಬೋದು ಅಂತ ಡೀಟೇಲಾಗಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ವಿಡಿಯೋನ ಸುಮಾರು ಜನ ನೋಡ್ತೀರಾ, ಆದರೆ Subscribe ಮಾಡ್ತಿಲ್ಲ. ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ. Blogging ಅಂದರೆ ನೀವು ಗೂಗಲ್ನ ಓಪನ್ ಮಾಡಿದಾಗ ಕೆಲವು ಆರ್ಟಿಕಲ್ಸ್ ಬರ್ತವೆ ಗೊತ್ತಾ? ಕೆಲವೊಂದ್ಸಲಿ ನಮಗೆ ಇಂಟ್ರೆಸ್ಟಿಂಗ್ ಆಗಿರೋ ಫ್ಯಾಕ್ಟ್ಸ್ನ ಓಪನ್ ಮಾಡಿ ಓದ್ತಿರ್ತೀವಿ ನೋಡಿ, ಸಿಂಪಲ್ ಆಗಿ ಅದನ್ನ Blogging ಅಂತಾರೆ. ಸೊ ಇದರಿಂದ ಯಾವ ಥರ ಮನಿ ಬರುತ್ತೆ ಬ್ರೋ ಅಂದರೆ, ನೀವು ಆ ಬ್ಲಾಗಿಂಗ್ನ ಓಪನ್ ಮಾಡಿ ನೋಡಿದ್ರೆ, ನಾನು ಇದನ್ನೆಲ್ಲ ಡೀಟೇಲಾಗಿ ತೋರಿಸ್ತೀನಿ, ಸ್ಕ್ರೀನ್ ಶೇರ್ ಮಾಡಿ ವಿಡಿಯೋನ ಪೂರ್ತಿಯಾಗಿ ನೋಡಿ, ಆರಾಮಾಗಿ ರಿಲ್ಯಾಕ್ಸ್ ಮಾಡ್ಕೊಂಡು ಓಪನ್ ಮಾಡಿದಾಗ ನಿಮಗೆ ಅಲ್ಲಿ ಆ್ಯಡ್ ಜನ್ರೇಟ್ ಆಗುತ್ತೆ ಗೊತ್ತಾ? ಯಾವುದೋ ಒಂದು ಆ್ಯಡ್ ಬರುತ್ತೆ, ಇದೇ ಅದೇ ಅಂತ ಸ್ಪೆಸಿಫಿಕ್ ಆ್ಯಡ್ ಅಲ್ಲ, ಯಾವುದೋ ಒಂದು ಆ್ಯಡ್ ಜನ್ರೇಟ್ ಆಗುತ್ತೆ. ಅವಾಗ ನಿಮಗೆ ಆ ಆ್ಯಡ್ ಮುಖಾಂತರ ಇನ್ಕಮ್ ಸೋರ್ಸ್ ಬರುತ್ತೆ. ಇದು ಸಿಂಪಲ್ ಆಗಿ ನೀವು ಜಸ್ಟ್ ಒನ್ ಅವರ್ ಡೆಡಿಕೇಟ್ ಮಾಡಿದ್ರೆ ಡೈಲಿ ಕನ್ಸಿಸ್ಟೆನ್ಸಿಯಾಗಿ ಒನ್ ಮಂತಲ್ಲಿ ನೀವು ಅರ್ನಿಂಗ್ಸ್ನ ಮಾಡ್ಬೋದು. Blogging ಅಂದರೆ ಏನಂತ ತಿಳ್ಕೊಂಡ್ವಿ. ಸೊ ಬ್ಲಾಗಿಂಗ್ನ ಯಾರ್ಯಾರು ಮಾಡ್ಬೋದು? Blogging ಬೆಸ್ಟ್ ಅಂದರೆ ಸ್ಟೂಡೆಂಟ್ಸ್ ಮಾಡ್ಬೋದು, ಯಾಕಂದರೆ ಅವ್ರಿಗೆ ಹೆವಿ ನಾಲೆಜ್ ಇರುತ್ತೆ. ಅದೇ ಥರ ಹೌಸ್ ವೈಫ್ ಮಾಡ್ಬೋದು, ಜೊತೆಯಲ್ಲಿ ಯಾರಾದರೂ ಪಾರ್ಟ್ ಟೈಮ್ ಹುಡುಕ್ತಿರ್ತೀರಲ್ಲ ಅವ್ರು ಇದನ್ನು ಮಾಡ್ಬೋದು. ಕೆಲವು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ತಿರ್ತೀರಾ, ನಿಮ್ಮ ಒಂದು ಫ್ರೀ ಟೈಮ್ಸಲ್ಲಿ ಸಮೇತ ಇದನ್ನು ನೀವು ಮಾಡ್ಬೋದು. ಒಳ್ಳೆ ಇನ್ಕಮ್ ಇದರಿಂದ ಜನ್ರೇಟ್ ಮಾಡ್ಕೊಬೋದು. ಇದನ್ನು ಮಾಡೋಕ್ಕೆ ಏನೇನು ಇರಬೇಕಂತ ಹೇಳ್ತೀನಿ. ನಿಮ್ಗೆ ಯಾವುದೇ ಥರ ನನಗೆ ಲ್ಯಾಪ್ಟಾಪೇ ಇರಬೇಕು, ನನಗೆ ಕಂಪ್ಯೂಟರೇ ಇರಬೇಕಂತ ಏನಿಲ್ಲ, ಜಸ್ಟ್ ನಿಮ್ಮ ಮೊಬೈಲ್ ಯೂಸ್ ಮಾಡ್ಕೊಂಡು ಮಾಡ್ಬೋದು. ಬಟ್ ನಿಮಗೆ ಲ್ಯಾಪ್ಟಾಪ್ ಇದ್ದರೆ ಕೆಲಸ ಈಸಿ ಆಗುತ್ತೆ. ಇದರಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನಂದರೆ, ಟೈಮಿಂಗ್ ಇದೇ ಟೈಮಿಂಗಿಗೆ ನೀವು ಕೆಲಸ ಮಾಡಬೇಕಂತ ಇಲ್ಲ, ನಿಮ್ಗೆ ಯಾರು ಬಾಸ್ ಕೂಡ ಇರಲ್ಲ. ನೀವು ಇವತ್ತು ಇಷ್ಟ ಆದರೆ ನಿಮಗೆ ಅಪ್ಲೋಡ್ ಮಾಡ್ಬೋದು, ಇಲ್ಲಾಂದರೆ ಬಿಡ್ಬೋದು. ಸೊ ಇದನ್ನು ಯಾವ ಥರ ಪ್ರಾಕ್ಟಿಕಲಾಗಿ ಸೆಟಪ್ ಮಾಡಬೇಕಂತ ನಾನು ಹೇಳ್ತೀನಿ. ನನ್ನ ಮೊಬೈಲಲ್ಲಿ ಸ್ಕ್ರೀನ್ ರೆಕಾರ್ಡಿಂಗ್ ಮಾಡಿ ನಿಮಗೆ ತೋರಿಸ್ತಿರ್ತೀನಿ, ಸ್ಕ್ರೀನ್ ಮೇಲೆ ರೆಕಾರ್ಡ್ ಆಗ್ತಿರುತ್ತೆ ನೋಡಿ ಅದನ್ನ. ಫಸ್ಟ್ ನೀವೇನು ಮಾಡ್ಬೇಕಂದ್ರೆ ಗೂಗಲಿಗೆ ಹೋಗಿ, ಗೂಗಲ್ಗೆ ಹೋದ ತಕ್ಷಣ ನಿಮ್ಗೆ ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಇದ್ದೀನಲ್ಲ, ಇವೆಲ್ಲ ಏನಿದಾವೋ ಇವೆಲ್ಲ ಆರ್ಟಿಕಲ್ಸು, ಇದನ್ನೆಲ್ಲ ಬ್ಲಾಗರ್ಸು ಬಿಟ್ಟಿರ್ತಾರೆ. ಫಾರ್ ಎಕ್ಸಾಂಪಲ್ ನಾನು ನಾಸಾದವರು ಏನೋ ಬಿಟ್ಟಿದ್ದಾರೆ, ನಾಸಾದು ಪ್ರೆಸ್ ಮಾಡಿದ್ದೀನಿ. ಸೊ ಇದು ರನ್ ಆಗ್ತಿದೆ ನೋಡಿ ಪೋಸ್ಟ್. ಇಂಟರ್ ಇಂಟರ್ನೆಟ್ ಆನ್ ಮಾಡ್ತೀನಿ ಒಂದು ನಿಮಿಷ. ಫಾರ್ ಎಕ್ಸಾಂಪಲ್ ಇದನ್ನು ಓಪನ್ ಮಾಡಿದೆ ನಾನು, ಇದು ನಾಸಾದವ್ರದ್ದು. ಇದು ಇವಾಗ ಒಂದು ಆ್ಯಡ್ ಜನ್ರೇಟ್ ಆಗುತ್ತೆ ನೋಡಿ, ಎಲ್ಲಾದರೂ ಒಂದು ಹತ್ರ ಆ್ಯಡ್ ಬರುತ್ತೆ. ಗೂಗಲ್ ಓಪನ್ ಮಾಡಿದಾಗ ಕೆಳಗಡೆ ನಿಮ್ಗೆ ಇವೆಲ್ಲ ಏನು ಬರ್ತಿದಾವೋ ಇದೆಲ್ಲ ಆರ್ಟಿಕಲ್ಸ್ ಇವು, ನೀವು ನೋಡ್ಬೋದು. ಇದನ್ನು ನೀವು ಪ್ರೆಸ್ ಮಾಡಿದಾಗ ಫಾರ್ ಎಕ್ಸಾಂಪಲ್ ಇಲ್ಲಿ ಗೋಲ್ಡ್ ಆ್ಯಂಡ್ ಸಿಲ್ವರ್ ಪ್ರೈಸಸ್ ಅಂತ ಇದೆ, ಇದು ನಾನು ಪ್ರೆಸ್ ಮಾಡಿದೆ ಆರ್ಟಿಕಲ್ ನೋಡೋಣ ಅಂತ. ನೀವು ಯಾವಾಗಲಾಗಲಿ ಸ್ಕ್ರೋಲ್ ಮಾಡ್ಬೇಕಾದ್ರೆ ಇಲ್ಲಿ ಕೆಲವೊಂದ್ಸಲ ಆ್ಯಡ್ ಜನ್ರೇಟ್ ಆಗುತ್ತೆ, ಆ ಆ್ಯಡಿಂದ ನಿಮಗೆ ಇನ್ಕಮ್ ಸೋರ್ಸ್ ಬರುತ್ತೆ. ಸೊ ಈ ಇದನ್ನೇ ನೀವು ನಿಮ್ಮದು ನಿಮ್ಮದು ಸಮೇತ ಇದೇ ಥರ ಆರ್ಟಿಕಲ್ಸ್ ಅಲ್ಲಿ ಬರಬೇಕಂದ್ರೆ ಏನು ಮಾಡ್ಬೇಕಂತ ಹೇಳ್ತೀನಿ. ಜಸ್ಟ್ ನೀವು ಗೂಗಲ್ಗೆ ಹೋಗಿ, ಗೂಗಲಲ್ಲಿ ಬ್ಲಾಗ್ ಸ್ಪಾಟ್ ಅಂತ ಇರುತ್ತೆ, ಬ್ಲಾಗ್ ಸ್ಪಾಟ್ ಡಾಟ್ ಕಾಮ್ಗೆ ಹೋಗಿ. ನಾನು ಆವಾಗಲೇ ಕ್ರಿಯೇಟ್ ಮಾಡಿದ್ದೀನಿ, ಸೊ ನಂದು ಅದಕ್ಕೆ ಲಾಗಿನ್ ಅದೆಲ್ಲ ಕೇಳ್ತಿಲ್ಲ. ಲಾಗಿನ್ ಲಾಗಿನ್ ಅದೆಲ್ಲ ಬೇಸಿಕ್ ಥಿಂಗು. ನೀವು ಲಾಗಿನ್ನ ನಿಮ್ಮ ಜಿಮೇಲಿಂದ ಲಾಗಿನ್ ಆಗಿ, ಜಸ್ಟ್ ನೀವು ಈ ಥರ ಲಾಗಿನ್ ಎಲ್ಲ ಆದಮೇಲೆ ಈ ಥರ ನಿಮ್ಮದೊಂದು ಸೆಟಪ್ ಆಗುತ್ತೆ. ಅದಕ್ಕಿಂತ ಮುಂಚೆ ನಿಮ್ಮ ಬ್ಲಾಗ್ ನೇಮು ಮತ್ತು ನೀವೇನು ಕ್ರಿಯೇಟ್ ಮಾಡ್ತೀರಾ ಅಂತ ಕೊಡಬೇಕು. ಅದೆಲ್ಲ ಕಂಪ್ಲೀಟ್ ಬೇಸಿಕ್ ಥಿಂಗು, ಅದು ನೀವು ಮಾಡ್ಕೊಳ್ರಿ. ಜಸ್ಟ್ ನೀವು ಪ್ಲಸ್ ಮಾರ್ಕ್ ಅಂತ ಇದೆ, ಅಲ್ಲಿ ನೀವು ಪ್ಲಸ್ ಮಾರ್ಕ್ ಕೊಡಿದ್ರೆ ನಿಮಗೆ ನ್ಯೂ ಪೋಸ್ಟ್ ಕಾಣುತ್ತೆ. ಇಲ್ಲಿ ನೀವು ಯಾವ ಥರ ಒಂದು ಟೈಟಲ್ ನಿಮಗೆ, ಫಾರ್ ಎಕ್ಸಾಂಪಲ್ ನಾನು ಇವತ್ತು how to get more views ಅಂತ ಮಾಡ್ತೀನಿ, ಸರಿನಾ?
How to get more views ಅಂತ ಮಾಡಿದೆ. ಸೊ ನೆಕ್ಸ್ಟ್ ಇಲ್ಲಿ ನಾನು ಕಂಟೆಂಟನ್ನು ಹುಡುಕ್ಬೇಕು. ನೀವು ಕಂಟೆಂಟನ್ನ ಸ್ವಂತವಾಗಿ ನೀವೇ ಹಾಕ್ರಿ ಅಥವಾ ಚಾಟ್ ಜಿ ಪಿ ಟಿನ ಯೂಸ್ ಮಾಡ್ಕೊಂಡು ಎ I L R hockey. For example ನಾನು ಚಾಟ್ ಜಿ ಪಿ ಟಿಯಲ್ಲಿ ಹಾಕ್ತೀನಿ. ಏನಂತ ಹಾಕ್ತೀನಿ? How to get more views art more view I need it for blogging ಅಂತ. ಓಕೆನಾ? I need it for blogging ಅಂತ ಹಾಕ್ತೀನಿ. ಸೊ ಇವಾಗ ನೀವು ಅಬ್ಸರ್ವ್ ಮಾಡಿ, ಈ ಥರ ಬಂತು ಒಂದು ಫುಲ್ಲು ಪಿಕ್ ಒನ್ ಈಚ್. ಇವಾಗೆಲ್ಲ ಅವರೇ ಕೊಟ್ಬಿಡ್ತಾರೆ ಪ್ರತಿಯೊಂದು ಡೀಟೇಲ್, ನೀವು ಜಸ್ಟ್ ಕಾಪಿ ಆ್ಯಂಡ್ ಪೇಸ್ಟ್ ಮಾಡಬೇಕು. ಸೊ ಕಂಪ್ಲೀಟಾಗಿ ಜನ್ರೇಟ್ ಆಗ್ತೈತೆ. ನೀವು ಇದನ್ನು ಎಕ್ಸಾಕ್ಟಾಗಿ ಕಾಪಿ ಮಾಡಿ ಹಾಕೋಕ್ಕಿಂತ ನಿಮ್ಮ ಒಂದು ಕ್ರಿಯೇಟಿವಿಟಿನ ಯೂಸ್ ಮಾಡಿ. ಫಾರ್ ಎಕ್ಸಾಂಪಲ್ ನಾನು ಹೇಳ್ತಿರೋದು ಇದು ಇದು ನೀವು ಕಾಪಿ ಮಾಡ್ತೀರಾ ಅಂದರೆ ಇದನ್ನು ನೀವು ಕಾಪಿ ಮಾಡಿದ್ದೀರಾ. ಫಾರ್ ಎಕ್ಸಾಂಪಲ್ ಈ ಥರ ಕಾಪಿ ಮಾಡಿ ಜಸ್ಟ್ ಇಲ್ಲಿ ಅಪ್ಲೋಡ್ ಮಾಡೋದು. ಇಲ್ಲಿ ಅಪ್ಲೋಡ್ ಮಾಡ್ತೀರಲ್ಲ, ಅದಾದಮೇಲೆ ಇರೋದು ಪ್ರೊಸೀಜರು, ಆಯಿತಾ? ಸೊ ಈ ಥರ ನೀವು ಬ್ಲಾಗಿಂಗ್ನ ಪೋಸ್ಟ್ ಮಾಡಬೇಕು. ಇವಾಗ ನೋಡಿ, how to get more views ಅನ್ನೋದು ಪೋಸ್ಟ್ ಆಗೈತೆ ಇಲ್ಲಿ ನಿಮಗೆ. ಬಟ್ ಇಷ್ಟು ವರ್ಡ್ಸ್ ಇರಬಾರ್ದು, three hundred to four hundred words minimum ಇರಬೇಕು. ಸೊ ಇದಾಗಲಿ, ಇದಾದಮೇಲೆ ನಾನು ಆವಾಗಲೇ ನಿನ್ನೆ ಮೊನ್ನೆ ಎಲ್ಲ ಅಪ್ಲೋಡ್ ಮಾಡಿ ಇನ್ಸ್ಟಾಗ್ರಾಮಲ್ಲೂ ಅದನ್ನ ಸ್ಟೋರಿ ಹಾಕಿದ್ದೆ. ಸೊ ಅದನ್ನು ನೋಡೋಣ ಇವಾಗ. ಸೊ ನಾನು ಇದನ್ನು ಹಾಕಿದ್ದು ಇನ್ಸ್ಟಾಗ್ರಾಮ್ನಲ್ಲಿ ಹೆಚ್ಚು ವ್ಯೂಸ್ ಪಡೆಯುವುದು ಹೇಗೆ ಅಂತೆಲ್ಲ. ಇದು ನಾನು ನಾನು ಬರ್ದು ಹಾಕಿರೋದು, ಯಾರು chat G P T use ಮಾಡಿಲ್ಲ. ಸೊ ಇದಕ್ಕೆ ವ್ಯೂಸ್ ಹೆಂಗೆ ಚೆಕ್ ಮಾಡೋದಂದರೆ ನೋಡಿ, ಇಲ್ಲಿ ಅರ್ನಿಂಗ್ಸ್ ಅಂತ ಇದೆ ಅಲ್ಲ, ಅರ್ನಿಂಗ್ಸಲ್ಲಿ ನೀವು ಆ್ಯಡ್ಸೆನ್ಸ್ ಅಕೌಂಟ್ನ ಕ್ರಿಯೇಟ್ ಮಾಡ್ಬೋದು. ಅದು ನಿಮ್ಗೆ ಗೊತ್ತಿರುತ್ತೆ ಆ್ಯಡ್ಸೆನ್ಸ್ ಅಕೌಂಟ್ನ ಯಾವ ಥರ ಜಸ್ಟ್ ನೀವು ಕ್ರಿಯೇಟ್ ಮಾಡಿ ಜಿಮೇಲ್ ಹಾಕಿ. ಇಲ್ಲಿ ನೀವು ನೋಡ್ಬೋದು ಪೋಸ್ಟ್ ಕಾಣಿಸುತ್ತೆ ನಿಮ್ಗೆ ಯಾವ್ಯಾವ ಹಾಕಿದ್ದೀರಾ ಅಂತ. ಅದಾದಮೇಲೆ ನಿಮಗೆ ಕರೆಕ್ಟಾಗಿ ನಿಮ್ಮದು ಯಾವಾಗ ನೀವು ಗೂಗಲ್ ಆ್ಯಡ್ಸೆನ್ಸ್ಗೆ ಹಾಕ್ಬೇಕಂತ ಹೇಳ್ತೀನಿ. ಸ್ಟಾರ್ಟ್ಸ್ಗೆ ಹೋದಾಗ ಸಿ ನೋಡಿ, ಇಲ್ಲಿ ಸ್ಟಾರ್ಟ್ಸಲ್ಲಿ ನಿಮ್ಗೆ ಗೊತ್ತಾಗುತ್ತೆ all time two one two views, today twenty nine views, yesterday one eighty three views, this month two one two views, ಇದೆಲ್ಲ ವ್ಯೂಸ್ ತೋರಿಸುತ್ತೆ. ಸೊ ನೀವು ಕನ್ಸಿಸ್ಟೆನ್ಸಿ ಆಗಿ ಟೂ ಟು ತ್ರೀ ಮಂತ್ಸ್ ಅಥವಾ ಒನ್ ಆ್ಯಂಡ್ ಹಾಫ್ ಮಂತ್ ಒಂದು ತರ್ಟಿ ಟು ಫಾರ್ಟಿ ಪೋಸ್ಟ್ ಆದಮೇಲೆ ಎಲ್ಲದರಲ್ಲೂ ನೂರು ನೂರು ವ್ಯೂಸ್ ಮಿನಿಮಮ್ ಇದ್ದಾಗ ನೀವು ಆ್ಯಡ್ಸೆನ್ಸ್ಗೆ ಅಪ್ಲೈ ಮಾಡಿದಾಗ ನಿಮಗೆ ಆ್ಯಡ್ಸ್ ಜನ್ರೇಟರ್ ಆಗುತ್ತೆ. ಇದು ಸಿಂಪಲ್ ಬ್ಲಾಗಿಂಗ್ ಬಗ್ಗೆ ಹೇಳಿದ್ದೀನಿ. ಯಾಕೆ ಇದನ್ನ ಇಷ್ಟು ಸಿಂಪಲಾಗಿ ಹೇಳಿದೆ ಅಂದರೆ ಸುಮಾರು ಜನಕ್ಕೆ ವೀಡಿಯೋ ಪೂರ್ತಿ ನೋಡೋದೇ ಇಲ್ಲ. ಅಕಸ್ಮಾತ್ ಇಷ್ಟು ಹೇಳಿದ್ರೆ ಆದರೂ ಅದ್ರ ಬಗ್ಗೆ ಹೋಗಿ ರಿಸರ್ಚ್ ಮಾಡ್ತೀರಾ ಅಂತ. ನೀವು ಈ ಥರ ಮಾಡಲಿಲ್ಲ ಅಂದರೆ ನಿಮ್ಮದೇ ಆದ ಸ್ವಂತ ಡೊಮೈನ್ನ ಯೂಸ್ ಮಾಡ್ಕೊಂಡು ಮಾಡ್ಬೋದು. ಅದಕ್ಕೆ ಜಸ್ಟ್ ಫೈವ್ ಹಂಡ್ರೆಡ್ ಏನೋ ಚಾರ್ಜ್ ಇರುತ್ತೆ ಪರ್ ಇಯರ್ ಏನೋ. ಅದು ನಿಮ್ಮ ಡೊಮೈನ್ ಯೂಸ್ ಮಾಡ್ಕೊಂಡಾಗ ನಿಮ್ಮದು ಕಂಟೆಂಟ್ ಒಂಥರ ಫಾಸ್ಟಾಗಿ ನಿಮಗೆ ಅರ್ನಿಂಗ್ಸ್ ಮಾಡ್ಬೋದು, ಜಲ್ದಿ ನೀವು ಗೂಗಲ್ ಆ್ಯಡ್ಸೆನ್ಸ್ನ ತಗೋಬೋದು. ಇದಿಷ್ಟು ಬ್ಲಾಗಿಂಗ್ ಬಗ್ಗೆ. ಇದೇ ಥರ Content Creation ಬಗ್ಗೆನೂ ವೀಡಿಯೋಸ್ ಮಾಡಿದ್ದೆ. ಇದನ್ನೆಲ್ಲ ಬಿಟ್ಟು ಸಮೇತ ಸಿಕ್ಸ್ ಟೈಪ್ಸ್ ಇನ್ನೂ ಇನ್ಕಮ್ನ ಯಾವ ಥರ ಜನ್ರೇಟ್ ಮಾಡ್ಬೋದು ಅಂತ ನಾನು ಯೂಟ್ಯೂಬ್ ಚಾನಲಲ್ಲಿ ಫಸ್ಟ್ ವೀಡಿಯೋ ಹಾಕಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ನೋಡಿ. ನಿಮ್ಗೆ ಇನ್ನೂ ಮುಂದೆ ಯಾವ ಥರ ವೀಡಿಯೋ ಬೇಕಂತ ಕಮೆಂಟಲ್ಲಿ ತಿಳಿಸಿ. Thank you.